ಹೌದು, ಡ್ರೋನ್ ಪ್ರತಾಪ್ ಅದ್ಭುತವಾದಂತಹ ಸ್ಕಿಟ್ ಅನ್ನ ಮಾಡಿದ್ದಾರೆ. ಅದು ಮಂತ್ರವಾದಿಯ ಒಂದು ಪಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ಅವರ ಒಂದು ಕಾಮಿಡಿ ಟೈಮಿಂಗ್ ಜೊತೆಗೆ ನಟನೆ, ಡ್ಯಾನ್ಸ್ ಆಗಿರ್ಬೋದು, ಡೈಲಾಗ್ ಡೆಲಿವರಿ ಎಲ್ಲವನ್ನೂ ಕೂಡ ನೋಡಿ ಜಡ್ಜಸ್ಗಳಂತೂ ಫುಲ್ ಇಂಪ್ರೆಸ್ ಆಗಿದ್ದಾರೆ, ಸಿಕ್ಕಾಪಟ್ಟೆ ನಗಾಡಿದ್ದಾರೆ. ಒಟ್ಟಿನಲ್ಲಿ ಮನೋರಂಜನೆ ಕೊಡುವಲ್ಲಿ Prathap ಯಶಸ್ವಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. Prathap ಅವರ ಒಂದು ನಟನೆಯನ್ನ ಕಂಡು ಮೆಚ್ಚಿದಂತ Shruthi ಮೇಡಮ್ ಅವರು ಒಳ್ಳೆ ಮೆಚ್ಚುಗೆಯ ಮಾತನ್ನು ಕೂಡ ತಿಳಿಸ್ತಾರೆ. ನಿಮ್ಮ ಒಂದು ನಗುನ ಇದೇ ರೀತಿ ಕಾಪಾಡ್ಕೊಳ್ಳಿ, ಮುಂದೆ ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಜನರ ಒಂದು ಪ್ರೀತಿಯನ್ನ ಸಂಪಾದಿಸಿದರೆ ಇದೇ ರೀತಿ ಕಂಟಿನ್ಯೂ ಮಾಡಿ, ಈ ಒಂದು ನಗುನ ಮಾತ್ರ ನೀನು ಬಿಡಬೇಡ Prathap ಅಂತ ಕೂಡ ಮೆಚ್ಚಿದ್ದಾರೆ Shruthi ಮೇಡಮ್ ಅವರು. Prathap ಅವರ ಒಂದು ನಟನೆ ನೆಕ್ಸ್ಟ್ ಲೆವೆಲ್ ಫೇಮಸ್ ಆಗ್ತಿದೆ. Gicchi giligili ಪ್ರೋಗ್ರಾಮ್ ಅಲ್ಲಿ ತುಂಬಾ ಚೆನ್ನಾಗಿ ಒಂದು ಮಂತ್ರವಾದಿಯಾಗಿ ಕಾಣಿಸ್ಕೊಂಡಿದ್ದಾರೆ Prathap. ಸೊ ಹೀಗಾಗಿ Prathapಗೆ ಒಳ್ಳೆ ರೀತಿಯಲ್ಲಿ ಮಾರ್ಕ್ಸ್ ಜೊತೆಗೆ ಜನರ ಬೆಂಬಲ ಆಗಿರ್ಬೋದು, ಜಡ್ಜಸ್ಗಳು ಕೂಡ ಫಿದಾ ಆಗಿದ್ದಾರೆ, ಒಳ್ಳೆ ರೀತಿಯಲ್ಲಿ ಮೆಚ್ಚುಗೆಯನ್ನು ಕೂಡ ತಿಳಿಸಿದ್ದಾರೆ. Prathap ಈಗ ನೆಕ್ಸ್ಟ್ ಲೆವೆಲ್ ಫೇಮಸ್ ಆಗ್ತಿದ್ದಾರೆ. ಒಳ್ಳೆ ರೀತಿಯಲ್ಲಿ ಅಂಕವನ್ನು ಕೂಡ ಕೊಟ್ಟಿದ್ದಾರೆ. ಇನ್ನಷ್ಟು ಮನೋರಂಜನೆ Prathap ಅವರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಬಹುದು. Prathap ಡ್ಯಾನ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. Prathap ಇಷ್ಟರ ಮಟ್ಟಿಗೆ ಡ್ಯಾನ್ಸ್ ಮಾಡಲು ಕಾರಣ ಗಾಡ್ ಫಾದರ್ ಯಾರಪ್ಪ ಅಂದ್ರೆ ಕಿಚ್ಚ ಸುದೀಪ್ ಅವರೇ. ತಪ್ಪಗೆ ಇದ್ದ ಸೈಲೆಂಟ್ ಆಗಿದ್ದಂತಹ Prathapನ ಬಡಿದು ಎಬ್ಬಿಸಿದ್ದು ಸುದೀಪ್ ಸರ್ ಅವರೇ. ಮೊದಲು ಅವರ ಬಿಗ್ ಬಾಸ್ ನಲ್ಲಿ ಯಾವ ರೀತಿ ಇತ್ತು ಅವರ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡೇ ಇರ್ತೀರಾ. ಸುದೀಪ್ ಸರ್ ಅವರ ಒಂದು ಹಾಡಿಗೆನೆ ಡ್ಯಾನ್ಸ್ ಮಾಡ್ತಾರೆ. ಸೊ ಅಲ್ಲಿಂದ ಶುರುವಾದಂತಹ ಜರ್ನಿ ಈಗ Gicchi giligili ವೇದಿಕೆಗೆ ಕರ್ಕೊಬಂದು ನಿಲ್ಲಿಸಿದೆ. ಇಲ್ಲೂ ಕೂಡ ಡ್ಯಾನ್ಸ್ ಮಾಡ್ತಾರೆ, ನಟನೆ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಜಡ್ಜಸ್ಗಳಂತೂ ಇಂಪ್ರೆಸ್ ಆಗಿದ್ದು ಒಳ್ಳೆ ರೀತಿಯಲ್ಲಿ ಮಾರ್ಕ್ಸ್ಗಳನ್ನು ಕೂಡ ಕೊಡ್ತಾ ಇದ್ದಾರೆ, ಒಳ್ಳೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸುತ್ತಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ, Prathap ಅವರು ಇಷ್ಟರ ಮಟ್ಟಿಗೆ ಫೇಮಸ್ ಆಗ್ತಾ ಇದ್ದಾರಲ್ಲ.